ಎಸ್.ವಿ.ವಿ ಕಾನ್ವೆಂಟ್ ವಾರ್ಷಿಕೋತ್ಸವ ತರಂಗ. ಶಿಕ್ಷಣವು ಮನುಷ್ಯನ ಸರ್ವಾಂಗೀಣ ಅಭಿವೃದ್ಧಿಗೆ ಮಹತ್ವಪೂರ್ಣವಾಗಿದೆ: ಕನ್ನಡಿಗ ನಾರಾಯಣ್. ಶಿಕ್ಷಣವು ಮನುಷ್ಯನ ಸರ್ವಾಂಗೀಣ ಅಭಿವೃದ್ಧಿಗೆ ಮಹತ್ವಪೂರ್ಣವಾಗಿದೆ. ಅಂತಹ ಶಿಕ್ಷಣವನ್ನು ಕಲಿತು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಗುರುತಾಗಬೇಕು ಅಂತ ಕತೆಗಾರ ಕನ್ನಡಿಗ ನಾರಾಯಣ್ ಅವರು ಅಭಿಪ್ರಾಯಪಟ್ಟರು. ನೆಲಗದರನಹಳ್ಳಿಯ ಮುಖ್ಯ ರಸ್ತೆಯ ರುಕ್ಮಿಣಿ ನಗರದ ಲಕ್ಷ್ಮೀ ಪಬ್ಲಿಕ್ ಎಜುಕೇಷನ್ ಸೊಸೈಟಿಯ ಎಸ್.ವಿ.ವಿ ಕಾನ್ವೆಂಟ್ ಶಾಲೆಯಲ್ಲಿ ವಾರ್ಷಿಕ ಸಮಾರಂಭದ ತರಂಗ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಾದಂಬರಿಗಾರ್ತಿ ಮಮತಾ ವಾರನಹಳ್ಳಿ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಸಮಾರಂಭದಲ್ಲಿ ಕ್ರೀಡಾ ಚಟುವಟಿಕೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಅಭಿನಂದಿಸಲಾಯಿತು. ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಪೋಷಕರಿಗೂ ಕೂಡ ಬಹುಮಾನವನ್ನು ವಿತರಿಸಲಾಯಿತು. ಶಾಲೆಯ ಸಂಸ್ಥಾಪಕಿ ಧನಲಕ್ಷ್ಮಿ, ಕಾರ್ಯದರ್ಶಿ ಪ್ರಶಾಂತ್, ಪ್ರಾಂಶುಪಾಲ MD ಅಲ್ಮಾನ್, ಕನ್ನಡ ಜಾನಪದ ಪರಿಷತ್ ದಾಸರಹಳ್ಳಿ ಘಟಕದ ಅಧ್ಯಕ್ಷ YBH Jayadev, Bhuvanesh, Tejaswini, ಶಿಕ್ಷಕ ವೃಂದ, ಪೋಷಕರು, ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ವಾರ್ಡ್ನ ಮುಖ್ಯಸ್ಥರು ಕೂಡ ಹೌದು, ಮಾಜಿ ಬಿಬಿಎಂಪಿಯ ಸದಸ್ಯರು ಕೂಡ ಆಗಿದ್ರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಚಪ್ಪಾಳೆ ಮೂಲಕ ಕೊಟ್ಟಿರ್ತಕ್ಕಂಥ, ಗಮನ ಹರಿಸಿರ್ತಕ್ಕಂಥವ್ರು, ದಯವಿಟ್ಟು ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ. ಗೋವಿಂದಪ್ಪ ಸರ್, ಚೊಕ್ಕಸಂದ್ರ ವಾರ್ಡ್ನ ಜೆಡಿಎಸ್ ಮುಖಂಡರು. Throwball winners Chaitra, Shivaleela. Kabaddi winners ready ಇರಿ. Rohit Gowda G, Nagaraj P. Volleyball winners Devinder Kumar, Chetan ML, Yashwant. ನಮ್ಮ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರು ಶ್ರೀಮತಿ ಧನಲಕ್ಷ್ಮಿ ಮೇಡಮ್ ಮತ್ತು ನಮ್ಮ ಶಾಲೆಯ ಪ್ರಾಂಶುಪಾಲರು ಪ್ರಶಾಂತ್ ಕುಮಾರ್ ಸರ್ ಅವರು ಶ್ರೀ 96 ಅಂಕಗಳನ್ನು, ಹಿಂದಿಯಲ್ಲಿ 100ಕ್ಕೆ 90. ಅದೇ ರೀತಿ 10ನೇ ತರಗತಿ ವಿದ್ಯಾರ್ಥಿ Preetham KN, kabaddi and volleyball winner, he also second place. Then volleyball winner Ganga place, kho kho winner Running race.
ನಾನು ನನ್ನ ಮಕ್ಕಳು ಸ್ಕೂಲ್ನಲ್ಲಿ ಓದಬೇಕಾದ್ರೆ ಮಕ್ಕಳಿಗಷ್ಟೇ ಯಾಕೆ ಇಡ್ತೀರಾ, ಪೇರೆಂಟ್ಸ್ಗೆ ಯಾಕಿಲ್ಲ? ಪೇರೆಂಟ್ಸ್ ಬಿಟ್ಟು ಕೂಡ ಮ್ಯೂಸಿಕಲ್ ಚೇರು ಅಥವಾ ವಯಸ್ಸಾದವರು ಅನ್ನೋದನ್ನು ಅವಾಗಲೇ ನಮ್ಮನ್ನು ಪೋಷಕರು ವಯಸ್ಸಾದವರು ಅನ್ನೋದನ್ನು ಗಣನೆಗೆ ತಗೊಂಡು ಮ್ಯೂಸಿಕಲ್ ಚೇರು ನಾಲ್ಕಾರು ಚೇರ್ಗಳು ಹಿಂಗೆ ಸುತ್ತ ಸುತ್ತಿ ಇಷ್ಟೇ ನಿಮಗೆ ಅನ್ನೋದನ್ನು ಸೀಮಿತ ಮಾಡಿಬಿಡ್ತಾ ಇದ್ರು. ನಾನು ಕೇಳಿದ್ದೆ, ಮಕ್ಕಳಿಗೆ ಏನು ಆ್ಯಕ್ಟಿವಿಟೀಸ್ನ ಇಡ್ತೀರೋ ಕ್ರೀಡೆನ ಅದನ್ನೇ ಪೋಷಕರಿಗೂ ಇಡಿ ಅಂತ ಹೇಳ್ತಾ ಇದೆ. ಹಾಗೆ ಇವತ್ತು ಪೋಷಕರು ಪ್ರೈಸ್ ತಗೊಂಡಿದ್ದು ನೋಡಿದ್ರೆ ಎಷ್ಟು ಉತ್ಸಾಹಿಗಳು ಅಂತ ಗೊತ್ತಾಗ್ತಾ ಇದೆ. ಅದು ಸ್ವಾಗತಾರ್ಹ, ನಾವು ಮೆಚ್ಕೊಳ್ಳೇಬೇಕು. ಯಾಕಂತಂದ್ರೆ ಬರೀ ಓದು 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 ಮಕ್ಕಳಿಗೆ ಅದೊಂಥರ ಯಾಂತ್ರಿಕವಾದ ನಡೆ ಆಗ್ಬಿಡುತ್ತೆ. ಓದು ಅಂದ್ರೆ ಅದೊಂಥರ ಒತ್ತಡ ಹೇರಿದಾಗತ್ತೆ. ಅದರಲ್ಲೂ ಇವತ್ತಿನ ಪರಿಸ್ಥಿತಿನಲ್ಲಿ ಮಕ್ಕಳಿಗೆ ಹಿಂದೆ ಇದ್ದ ವಾತಾವರಣ ಇವಾಗ ಇಲ್ಲ, ಅವರ ಮಾನಸಿಕ ಸ್ಥಿತಿ ಹಿಂದಿನ ಹಾಗೆ ಇಲ್ಲ. ಇಷ್ಟು ಚಂಚಲವಾದ ಕಾಲಘಟ್ಟದಲ್ಲಿ ನಾವಿರ್ಬೇಕಾದ್ರೆ ಮಕ್ಕಳನ್ನ ಸಾಕಷ್ಟು ವಿಷಯಗಳು ಅವ್ರನ್ನ ಸೆಳೀತಾ ಇರುತ್ತೆ. ಹಾಗಾಗಿ ಮಕ್ಕಳನ್ನ ಬರೀ ಓದು ಅಂತಂದ್ರೆ ಚಡಪಡಿಸ್ತಾ ಇರ್ತಾರೆ. ಆ ಓದಿನ ಜೊತೆಗೆ ಯಾವಾಗ ನಾವು ಮಕ್ಕಳನ್ನ ಸಾಂಸ್ಕೃತಿಕವಾಗಿ ಕ್ರೀಡಾತ್ಮಕವಾಗಿ ಹುರಿದುಂಬಿಸ್ತೀವೋ, ಅವರನ್ನ ಉತ್ತೇಜಿಸ್ತೀವೋ, ಆವಾಗ ಮಕ್ಕಳು ದೈಹಿಕವಾಗಿ ಸದೃಢರಾಗ್ತಾರೆ, ಮಾನಸಿಕವಾಗಿ ಪ್ರಬಲರಾಗ್ತಾರೆ, ಹಗುರವಾಗ್ತಾರೆ, ನಿರಾಳವಾಗ್ತಾರೆ. ಆಗ ಓದು ತಲೆಗತ್ತುತ್ತೆ. ಆ ಕಾರಣಕ್ಕೋಸ್ಕರ ನಾನು ನಿಜವಾಗ್ಲೂ ಈ ವಿದ್ಯಾಸಂಸ್ಥೆಯನ್ನ, ಇಲ್ಲಿಯ ನಡೆಯನ್ನ, ಇಲ್ಲಿಯ ವಿಷಯನ ನಾನು ಅಭಿನಂದಿಸಲೇಬೇಕು.
ಇಲ್ಲಿ ಮಕ್ಕಳಿಗಿಂತ ಜಾಸ್ತಿ ಪೇರೆಂಟ್ಸೇ ಇದ್ದೀವಿ. ಶಾಲೆ ಹೇಗೆ ಮಕ್ಕಳನ್ನು ಬೆಳೆಸ್ತದೆ ಅನ್ನೋದನ್ನು ನಾವು ಗಮನಿಸಲಿಕ್ಕೆ ಈ ಥರದ ಕಾರ್ಯಕ್ರಮಗಳು ಭಾಳ ಮುಖ್ಯ. ಆ್ಯನ್ಯುವಲ್ ಡೇ, welcome day, ಈಗಾಗಲೇ ನಮ್ಮ ಮೇಷ್ಟ್ರು ಹೇಳ್ತಾ ಇದ್ರು ಫಾದರ್ಸ್ ಡೇ, ತುಂಬ ಸೆಲೆಬ್ರೇಷನ್ಸ್ ಮಾಡ್ತೀವಿ ಸಂಕ್ರಾಂತಿಯಿಂದ ಹಿಡಿದು ಎಲ್ಲ ಹಾಗೆ ಅಂತ. ಅದ್ರ ಜೊತೆಯಲ್ಲಿ ಒಂದು ಮರ್ಯಾದೆಯಲ್ಲಿ ಹೇಳಿದ್ರು ಕನ್ನಡ ರಾಜ್ಯೋತ್ಸವನೂ ಮಾಡ್ತಾ ಇದ್ದೀವಿ ಅಂತ.
ಆಗ್ಲಿಂದ ನಮ್ಮ ಎಲ್ಲ ನಿರೂಪಕರು welcome speech, ಸ್ವಾಗತ ಭಾಷಣ ಎಲ್ಲವೂ ಇಂಗ್ಲೀಷಲ್ಲೇ ಇತ್ತು. ನಮ್ಗೆ ಇಂಗ್ಲೀಷ್ ಬರಲ್ಲ, ಏನು ಮಾಡೋದು? ಬರಲ್ಲ ಅಂತಲ್ಲ, ನಾನು MA in English. ಆದರೆ ನಾವು ಕನ್ನಡದಲ್ಲಿ ಹುಟ್ಟಿದ್ರಿಂದ, ಕನ್ನಡ ನಾಡಿನಲ್ಲಿ ಬೆಳೆದಿರೋದ್ರಿಂದ, ಇಲ್ಲಿಯ ಅನ್ನವನ್ನು ತಿಂದಿರೋದ್ರಿಂದ, ಇಲ್ಲಿಯ ಮಣ್ಣಿನ ನೀರನ್ನು ಕುಡಿದಿರೋದ್ರಿಂದ ನಾವು ಬಹಳ ಮುಖ್ಯವಾಗಿ ಕನ್ನಡವನ್ನು ನಾವು ಪ್ರೀತಿಸಬೇಕಾಗತ್ತೆ. ಆದರೆ ಇಲ್ಲಿ ಮಕ್ಕಳ ಸಲುವಾಗಿ ಮೇಷ್ಟ್ರು ಇಂಗ್ಲೀಷಲ್ಲಿ ಮಾತಾಡಿರ್ಬೋದು, ಆದರೆ ಅದರ ಹಿನ್ನೆಲೆಯಲ್ಲಿ ಅವರ ಏನು ಒಂದು ಮಾತೃಭಾಷೆ ಇರುತ್ತೆ, ಭಾವನೆ ಇರುತ್ತೆ, ಅದೆಲ್ಲ ಕನ್ನಡದ್ದೇ ಆಗಿದೆ. ಇಂಗ್ಲೀಷ್ ಮಾತುಗಳಷ್ಟೇ, ಅವು ಮೂಲಭೂತವಾಗಿ ಕನ್ನಡದವೇ ಆಗಿರ್ತವೆ. ನಮ್ಮ ನೆಲ ಒಂದು ವೈಜ್ಞಾನಿಕ ಸಂಶೋಧನೆ ಇದೆ, ನಿಮಗೆ ಗೊತ್ತಿರಲಿ. ಈ ನೆಲದಲ್ಲಿ ಬದುಕಿರ್ತಕ್ಕಂತಹ ಪ್ರಾಣಿ ಪಕ್ಷಿಗಳು ಕೂಡ, ಗಿಡ ಮರಗಳು ಕೂಡ ಕನ್ನಡವನ್ನು ಅರ್ಥ ಮಾಡ್ಕೋತವೆ. ಅಂದರೆ ಆಯಾ ಪ್ರದೇಶದ ಭಾಷೆಯನ್ನು ಅರ್ಥ ಮಾಡ್ಕೋತವೆ. ಅಷ್ಟು ಆಯಾ ಭಾಷೆಗೆ ಅದರದೇ ಆದ ಒಂದು ಮೌಲ್ಯ ಇರ್ತದೆ. ಒಂದು ಪಕ್ಷಿಗೆ ನೀವು ಗದರಿದ್ರೆ ಅದು ಗದರ್ತಾರೆ ಅಂತ ಗೊತ್ತಾಗುತ್ತೆ, ಪ್ರೀತಿ ಮಾಡ್ತೀವಿ ಅಂತ ಪ್ರೀತಿ ಮಾಡ್ತೀವಿ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಪ್ರಾಣಿ ಕೂಡ ಅಷ್ಟೇ. ನೀವೊಂದು ನಾಯಿಗೆ ಗದರ್ಕೊಳ್ಳಿ, ಅದಕ್ಕೆ ಗೊತ್ತಾಗುತ್ತೆ. ನೀವು ಇಂಗ್ಲೀಷಲ್ಲಾದ್ರೂ ಗದರಿ, ಕನ್ನಡದಲ್ಲಾದ್ರೂ ಗದರಿ, ಅದು ಗೊತ್ತಾಗುತ್ತೆ. ನೀವು ಈ ಫಾರಿನ್ ನಾಯಿಗಳಿದಾವೆ, ಅದು ಕನ್ನಡದಲ್ಲಿ ಗದರೋದು ಗೊತ್ತಾಗಲ್ಲ, ಅವಕ್ಕೆ ಇಂಗ್ಲೀಷಲ್ಲೇ ಗದರಬೇಕು. ಹಾಗಾಗಿ ನಮ್ಮ ನೇಟಿವಿಟಿ ಇರ್ತಕ್ಕಂಥ ಯಾವುದೇ ಪ್ರಾಣಿಗೆ, ಯಾವುದೇ ಪಕ್ಷಿಗೆ ಆಯಾ ಪ್ರದೇಶದ, ಕನ್ನಡದೇ ಅಂತಲ್ಲ, ಆಯಾ ಪ್ರದೇಶದ ಭಾಷೆ ಅರ್ಥ ಆಗುತ್ತೆ. ನಮಗೆ 10,000 ಪದ ನಮ್ಮ ವೆಕ್ಯಾಬ್ಯುಲರಿಯಲ್ಲಿ.
ಇಂದು ಎಸ್.ವಿ.ವಿ ಕಾನ್ವೆಂಟ್ ಹೈಸ್ಕೂಲ್ ಮತ್ತು ಲಿಟ್ಲ್ ಕಲರ್ ಪ್ರೀ ಸ್ಕೂಲ್ ಎರಡು ವತಿಯಿಂದ 26ನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಡೆಸಿ, ಇಂದು ಶಾಲೆಯ 10ನೇ ತರಗತಿಯಲ್ಲಿ ಅತಿ ಹೆಚ್ಚು ಮಾರ್ಕ್ಸ್ ತೆಗೆದುಕೊಂಡಂಥ ವಿದ್ಯಾರ್ಥಿಗಳಿಗೆ, ಕ್ರೀಡಾಪಟುಗಳಿಗೆ ಮತ್ತು ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿ ಮತ್ತು ಪ್ರಶಸ್ತಿ ಪತ್ರಗಳನ್ನು ಕೊಡುವುದರಿಂದ ಈ ಒಂದು ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದವು. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಆತ್ಮೀಯರಿಗೂ ಸಹ, ಎಲ್ಲರಿಗೂ ಸಹ ನನ್ನ ಅಭಿನಂದನೆಗಳು.
3.